ಗಿಲ್ಲಿ ಮತ್ತೆ ರಜತ್ ನಡುವೆ ದೊಡ್ಡ ಜಗಳನೇ ನಡೀತು ಅಂತ ಹೇಳ್ಬೋದು. ಎಸ್, ಸೊ ಇವತ್ತಿನ ಪ್ರೋಮೋ ಬಿಗ್ ಬಾಸ್ ಅವರು ಅಪ್ಡೇಟ್ ಮಾಡಿದಾಗ ನಮಗೆ ಗೊತ್ತಾಗುತ್ತೆ, ಹೋದ್ ಸೀಸನ್ ಅಲ್ಲಿರುವಂತ ಮೋಕ್ಷಿತ, ತ್ರಿವಿಕ್ರಮ್, ಮಂಜಣ್ಣ, ರಜತ್ ಇವರಿಷ್ಟು ಜನನ ಬಿಗ್ ಬಾಸ್ ಅವರು ಮರಳಿ ಅವರ ಮನೆಗೆ ಕರ್ಸ್ಕೊಂತಾರೆ. ಸೊ ಎಲ್ಲ ಕಂಟೆಸ್ಟೆಂಟ್ಗೂ ಟಾಸ್ಕ್ ಏನು ಕೊಟ್ಟಿರ್ತಾರಪ್ಪ ಅಂತ, ಈ ಐದು ಕಂಟೆಸ್ಟೆಂಟ್ನ ನೀವು ಮನರಂಜಿಸ್ಬೇಕಂತೇಳಿ ಟಾಸ್ಕ್ಗಳು ಕೊಟ್ಟಾಗ ಎಲ್ಲರೂ ತಮ್ಮ ತಮ್ಮ ಕಾರ್ಯವನ್ನು ನಿರ್ವಹಿಸ್ತಿರ್ತಾರೆ. ಒಬ್ಬೊಬ್ಬರು ಡ್ಯಾನ್ಸ್ ಮಾಡ್ತಾ ಇರ್ತಾರೆ, ಒಬ್ಬೊಬ್ಬರು ಇವ್ರ ಸೇವೆನ ಮಾಡ್ತಾ ಇರ್ತಾರೆ. ಬಟ್ ಗಿಲ್ಲಿ ಅವರು ಯಾವುದೇ ರೀತಿ ಇವ್ರ ಸೇವೆ ಆಗಲಿ ಮತ್ತು ಇವ್ರು ಕೊಟ್ಟಿರುವಂಥ ಟಾಸ್ಕ್ ಅಲ್ಲಿ ಮಾಡ್ತಾ ಇರಲ್ಲ. ಒಳ್ಳೆ ರಜತ್ ಅವ್ರಿಗೆ ಹೀಯಾಳಿಸ್ತಾರೆ, ಇವ್ರು ಬಂದಿರೋದೇ ವೇಸ್ಟ್, ಇವ್ರು ಕುಂತ್ ತಿನ್ಬೇಕಾಗಿರೋ ಇವರಿಗೆ ಎಷ್ಟಿರ್ಬೇಕಾದ್ರೆ ನಾವು ತಂದಾಕೋರು ನಮ್ಗೆ ಎಷ್ಟು ಇರಬಾರ್ದು, ಹಾಗೆ ಹೀಗೆ ಅಂತೇಳಿ ಎಲ್ಲ ರಜತ್ಗೆ ಸಿಟ್ಟು ಬರೋಂಗೆ ಮಾತಾಡ್ತಾರೆ. ರಜತ್ ಅವರು ಎದ್ದು ಬಂದ್ಬಿಟ್ಟು ಏನು ಗಿಲ್ಲಿ ಏನು ಮಾತಾಡ್ತಾ ಇದೆ ಅಂತೇಳಿ ಮಾತಾಡ್ತಾ ಇದ್ದಾರೆ. ಸೊ ಇಬ್ಬರ ನಡುವೆ ಮೋಸ್ಟ್ಲಿ ದೊಡ್ಡ ಜಗಳ ಆಗುತ್ತೆ ಅಂತ ಹೇಳ್ಬೋದು. ಯಾಕಪ್ಪ ಅಂದ್ರೆ ರಜತ್ ಅವರ ಕೋಪ ಎಷ್ಟಿದೆ ಅಂತೇಳಿ ನಾವು ಹೋದ ಸೀಸನ್ ಅಲ್ಲೇ ನೋಡಿದೇವಲ್ಲ, ಸಣ್ಣ ಸಣ್ಣ ಮಾತುಗೂ ಇರಿಟೇಷನ್ ಆಗಿ ಅವರು ದೊಡ್ಡ ಜಗಳನೇ ಮಾಡ್ತಾರೆ ಅಂತ ಹೇಳ್ಬೋದು. ಅದರಲ್ಲಿ ಗಿಲ್ಲಿ ಅವರು ಮಾತ್ರ ಕಾಮಿಡಿಯಾಗಿ ಫುಲ್ ಹೀಯಾಳಿಸಿ ಮಾತಾಡಿದ್ದಾರೆ. ಸೊ ರಜತ್ ಅಂತೂ ಸುಮ್ಮನೆ ಕೂಡೋ ರೀತಿ ಕಾಣ್ತಾ ಇಲ್ಲ, ದೊಡ್ಡ ಜಗಳನೇ ನಡೀತಾ ಅಂತ ಹೇಳ್ಬೋದು. ಒಟ್ಟಿನಲ್ಲಿ ಇವತ್ತಿನ ಪ್ರೋಮೋ ಮಾತ್ರ ಬಿಗ್ ಬಾಸ್ ಅವರು ಈ ರೀತಿಯಾಗಿ ಅಪ್ಡೇಟ್ ಮಾಡಿದ್ದಾರೆ. ಸೊ ಫುಲ್ ಡೀಟೇಲ್ ಆಗಿ ಹೇಳ್ಬೇಕಪ್ಪ ಅಂದ್ರೆ ಇವತ್ತಿನ ಎಪಿಸೋಡ್ ಮಾತ್ರ ಫುಲ್ ಸಖತ್ತಾಗಿದೆ ಅಂತ ಹೇಳ್ಬೋದು. ಯಾಕಪ್ಪ ಅಂದ್ರೆ ಓ ಸೀಸನ್ ಅಲ್ಲಿರುವಂಥ ಈ ಸೀಸನ್ ಅಲ್ಲಿರುವಂಥ ಕಂಟೆಸ್ಟೆಂಟ್ಗಳಿಗೆ ಪೈಪೋಟಿ ಬೀಳುತ್ತೆ ಅಂತ ಹೇಳ್ಬೋದು. ಓ ಸೀಸನ್ ಅಲ್ಲಿರುವಂಥ ಕಂಟೆಸ್ಟೆಂಟ್ಗಳ ಸೇವೆನ ಈ ಸೀಸನ್ ಅಲ್ಲಿರುವಂಥ ಕಂಟೆಸ್ಟೆಂಟ್ಗಳು ಮಾಡಬೇಕಾಗಿದೆ. ಒಂದಿಷ್ಟು ಜನ ಮಾಡ್ತಾ ಇದ್ದಾರೆ, ಇನ್ನೊಂದಿಷ್ಟು ಜನ ಮಾಡ್ತಾ ಇಲ್ಲ. ಸೊ ಮತ್ತೆ ನೋಡೋಣ ಬಿಗ್ ಬಾಸ್ ಅವರು ಏನೇನು ಅಪ್ಡೇಟ್ ಮಾಡ್ತಿರ್ತಾರೆ ಅಂತೇಳಿ ನಾನು ನಿಮಗೆ ತಿಳಿಸ್ತಾ ಇರ್ತೀನಿ. ಸೊ ಅದಕ್ಕೋಸ್ಕರ ಎಲ್ಲರೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಂಡಿರಿ. ಮತ್ತೆ ಇದೇ ರೀತಿ ವಿಡಿಯೋಸ್ಗೋಸ್ಕರ ಒಂದ್ಸಲಿ ನನ್ನ ಚಾನಲ್ ಚೆಕ್ ಮಾಡಿ ಅಂತ ಇಷ್ಟಪಡ್ತೀನಿ.